ಆಮೇಲೆ ಸರ್, ನನಗೆ ನಟರು ಅಂದಾಗ ಒಂದು ಬೇಜಾರಾಗೋದು, ನಾನು ಹಲವಾರು ಆರ್ಟಿಸ್ಟ್ಗಳನ್ನ ಇಂಟರ್ವ್ಯೂ ಮಾಡಿದ್ದೀನಿ, ಅದರಲ್ಲಿ ಒಂದಷ್ಟು ಸೀನಿಯರ್ ಆರ್ಟಿಸ್ಟ್ ಇದ್ದಾರೆ. ಅವ್ರು ಹೇಳೋ ಪ್ರತಿಯೊಂದು ಮಾತು ಹಿಂದೆ ತುಂಬಾ ಚೆನ್ನಾಗಿತ್ತು, ಒಳ್ಳೊಳ್ಳೆ ಸಿನಿಮಾಗಳು ಬರ್ತಿದ್ವು, ಪ್ರೊಡ್ಯೂಸರು ಕೊಡ್ತಾ ಇದ್ರು, ತೊಂದರೆ ಇಲ್ಲ. ಇವಾಗ ಏನಾಗಿದೆ, ರೀಲ್ಸ್ ಮಾಡೋರು ಇವಾಗ ಆರ್ಟಿಸ್ಟ್ಗಳಾಗ್ಬಿಟ್ಟಿದ್ದಾರೆ. ಹಾಗಾದ್ರೆ ಇಷ್ಟು ವರ್ಷ ನಾವು ಇಂಡಸ್ಟ್ರಿಯನ್ನು ಬಿಟ್ಟು ಬೇರೆ ಕೆಲಸ ಮಾಡದೆ ಇಲ್ಲೇ ಉಳ್ಕೊಂಡು ಬಂದಿದ್ದು, ಇಲ್ಲೇ ನಾವು ಜೀವಿಸ್ಕೊಂಡ್ ಬಂದಿದ್ದಕ್ಕೆ ಏನ್ ಲಾಭ, ಏನ್ ಸಿಕ್ತು ನಮಗೆ ಅಂತ ತುಂಬಾ ಜನ ಹೇಳಿದ್ದೀವಿ. ಇದೊಂದು ಅವರ ಒಂದಿಬ್ರು ಮೂರು ಜನ ಹತ್ಕೊಂಡು ಹೇಳ್ಬಿಟ್ಟಿದ್ದಾರೆ, ಅವಕಾಶಗಳಿಲ್ಲ ಮೇಡಮ್. ಎಷ್ಟು ಜನರಂತ ಕೇಳ್ತೀರಾ, ಫೋನ್ ಮಾಡಿ ಮಾಡಿ ಕೇಳ್ತೀವಿ, ನೀವು ಪೇಮೆಂಟ್ ಇಷ್ಟು ಕಡಿಮೆ ಮಾಡ್ತೀರಾ, ಆ ಬನ್ನಿ ಹಂಗಿದ್ರೆ.
ಬದಲಾವಣೆ ಜಗದ ನಿಯಮ ಮೇಡಮ್. ಫಸ್ಟ್ ನಾವು ಅದು ಅರ್ಥ ಮಾಡ್ಕೋಬೇಕು. ನಮ್ಮಲ್ಲಿ ಅಪ್ಡೇಟ್ ವರ್ಷನ್ ಅಂತ ನಾವೇನು ಕರಿತೀವಿ, ಬದಲಾವಣೆ ಅಂತ ಏನಾಗುತ್ತೆ, ಹಂಗೆ ಬದಲಾವಣೆ ಆದಂಗೆ ಆದಂಗೂ ಕೂಡ ಅದು ತನ್ನ ಹೊಸ ಹೊಸ ಸ್ವರೂಪಗಳು ಪಡ್ಕೊಳ್ಳುತ್ತೆ ಇಂಡಸ್ಟ್ರಿ. ಆಮೇಲೆ ಹಾಗಂತೇಳಿ ನಾವು ಹೊಸ ಕಲಾವಿದರು ರೀಲ್ಸಲ್ಲಿ ಮಾಡೋರು ನಟರುಗಳಂತಲ್ಲ ನೋಡಿ, ನಟನೆ ಯಾರಪ್ಪನ ಮನೆ ಸೊತ್ತಲ್ಲ, ಅದು ಎಲ್ಲರೂ ಮಾಡ್ಬೋದು. ರೀಲ್ಸಲ್ಲಿ ಇರೋರು ಮಾಡಬೇಕು, ಎಲ್ಲರೂ ಮಾಡಬೇಕು, ಅವ್ರಿಗೂ ಅವ್ರಿಗೂ ಅವಕಾಶ ಇದೆ. ನನಗೆ ನನಗೆ ಗೊತ್ತಿರೋಂಗೆ ಅದೊಂದು ಒಳ್ಳೆ ಪ್ಲಾಟ್ಫಾರ್ಮ್. ಅದರಿಂದ ಒಂದಿಷ್ಟು ಜನ ಹೊಸ ಹೊಸ ಕಲಾವಿದರು ಬಂದಿದ್ದಾರೆ. ಗುಡ್, ಅದು ಆ್ಯಕ್ಚುಲಿ ಗುಡ್ ವೇ ಅದು. ನೋಡಿ, ನಮಗೆ ತುಂಬ ಜನ ಕಲಾವಿದರುಗಳಿಗೆ ಮಾಡೋ ಆಸಕ್ತಿ ಇದ್ದು ಅವ್ರ ಪ್ರತಿಭೆ ಏನಂತ ನೋಡೋಕ್ಕಾಗಲ್ಲ ನಮಗೆ. ಅವ್ರ ಹತ್ರಕ್ಕೆ ಹೋಗಿ ಅವ್ನು ತೋರ್ಸೋಕೆ ಒಂದು ಒಳ್ಳೆ ವೇದಿಕೆ ಇದೆ. ಅವ್ನು ರೀಲ್ಸಲ್ಲಿ ಮಾಡ್ತಾನೋ, ಇನ್ಸ್ಟಾಗ್ರಾಮಲ್ಲಿ ಮಾಡ್ತಾನೋ, ಯೂಟ್ಯೂಬಲ್ಲಿ ಮಾಡ್ತಾನೋ, ಬೇರೆ ಬೇರೆ. ಬಟ್ ಅಲ್ಲೊಬ್ಬ ನಟ ಇದ್ದಾನಂತ ಹೇಳಿ ನಮ್ಗೆ ಗೊತ್ತು ಗೊತ್ತಾಗತ್ತಾ?
ಹ್ಮ್
ನಮ್ಮ ಡ್ರಾಮಾ ಜೂನಿಯರಲ್ಲಿ ಒಬ್ಬವನು ಸೂರಜ್ ಅಂತ ಒಬ್ಬ ಹುಡುಗ, ಅವನದು ಈಗ ಕಂಟೆಂಟ್ ಭಾಳ ಚೆನ್ನಾಗಿ ಓಡ್ತಿದೆ ಮೇಡಮ್.
ಹ್ಮ್
ನೀವು ಯೂಟ್ಯೂಬಲ್ಲಿ ನೋಡಿ, ಅವ್ನು ಕುಡ್ಕೊಂಡ್ ಪಾತ್ರ ಮಾಡ್ತಾನೆ, thikkundi ಅಂತ ನನ್ನ ಮಾತು ಮಾಡ್ತಾನೆ, ಆಯ್ತಾ?
ಹೌದೌದು, ನೋಡಿದ್ದೇನೆ. ಹೌದೌದು, thikkundi ಅಂತ ಹೇಳಿ
ಆ ಹುಡುಗ ಡ್ರಾಮಾ ಜೂನಿಯರಲ್ಲಿ ಸೀರಿಯಸ್ ಪಾತ್ರಗಳು ಮಾಡಿದೆ ಹೆಚ್ಚು, ಕಾಮಿಡಿ ಕಡಿಮೆ ಮಾಡಿದಾನೆ ಅವನು. ಅವನಲ್ಲಿ ಕಾಮಿಡಿ ಇದೆ ಅಂತ ನಮಗೆ ಗೊತ್ತಾಗಿದ್ದೆ ಅವ್ನು ಯೂಟ್ಯೂಬಲ್ಲಿ ಮಾಡಕ್ ಶುರು ರೀಸೆಂಟ್ ಆಗಿ.
ರೀಸೆಂಟ್ ಯೂಟ್ಯೂಬ್ಸ್ ಅವ್ರ ಅಜ್ಜಿ ಅವನು ಎಲ್ಲ.
ಇವತ್ತು ಅವನು ಮಜಾ ಟಾಕೀಸಲ್ಲಿ ಅವನಿಗೆ ನಟನಾಗಿ ಸೆಲೆಕ್ಟ್ ಮಾಡಿದ್ದಾರೆ, ಅವನಿಗೆ ಅವನೊಂದು ವೇದಿಕೆ ಆಯ್ತು ಅದು ಬರೋಕ್ಕೆ. ಸೊ ಹಾಗಾಗಿ ನನಗೆ ನೋಡಿ, ಆ ಅವಾಗ ನನಗೂ ಈ ರೀಲ್ಸಲ್ಲಿ ಮಾಡೋರು, ಈ ಯೂಟ್ಯೂಬಲ್ಲಿ ಮಾಡೋರು ಗುಡ್, ಒಳ್ಳೆ ವೇದಿಕೆ ಅದ, ಆ ಥರ ಬರಬೇಕು, ಆ ಥರ ನಟರುಗಳು ಸಿಗ್ತಾರೆ, ಆಮೇಲೆ ಆ ಥರದೊಂದು ಹೊಸ ವೇದಿಕೆ ಕ್ರಿಯೇಟ್ ಆಗುತ್ತೆ. ಹಾಗಾಗಿ ನಾನು ರೀಲ್ಸಲ್ಲಿ ಪ್ರತಿಯೊಬ್ಬರಿಗೂ ನನಗೆ ನನಗೆ ಪ್ರೌಡ್ ಫೀಲ್ ಇದೆ ಅವ್ರ ಬಗ್ಗೆ. ಎಸ್, ಗುಡ್, ಒಂದು ಒಳ್ಳೆ ವೇದಿಕೆಯಿಂದ ಈ ಎಲ್ಲ ಕಲಾವಿದರು ಆಚೆ ಬರ್ತಿದ್ದಾರೆ, ನನಗೆ ಖುಷಿ ಆಗ್ತಿದೆ ನಿಮ್ನೆಲ್ಲ. ಆಮೇಲೆ ನಮ್ಮ ಉತ್ತರ ಕರ್ನಾಟಕದ ಎಷ್ಟೋ ಜನ ಕಲಾವಿದರು ಅದರಿಂದನೇ ಗುರುತಿಸ್ಕೊಂಡಿದ್ದಾರೆ. ನನಗೆ ಅವ್ರ ಪ್ಲಾಟ್ಫಾರ್ಮ್ ಇರಲಿಲ್ಲ ಅವ್ರಿಗೆ. ನಾವು ಇಂಡಸ್ಟ್ರಿಯಲ್ಲಿ ಇದ್ದೀವಿ ಬಿಡಿ, ನಮಗೆಲ್ಲ ಪರಿಚಯ ಇತ್ತು, ನಾವು ಹೆಂಗೋ ಹೆಣಕೊಟ್ಟು ಕಷ್ಟಪಟ್ಟು ಬಂದ್ವಿ. ಅವ್ರಿಗೆಲ್ಲ ಇರಲಿಲ್ಲ ಪಾಪ. ಲಫಂಗ ರಾಜ ಅಂತಿದ್ದಾನೆ, mallujamakhandi, Mukuleppa, ಅವನು ಶಿವರ ಶಿವ ಶಿವಪುತ್ರ, ಆಮೇಲೆ ತುಂಬಾ ಅವನು ಬಸು ಹಿರೇಮಠ ಅಂತೇಳಿ ತುಂಬಾ ಜನ ಮೇಡಮ್ ನಮ್ಮಲ್ಲಿ ಈಗ ತುಂಬಾ ಜನ ಇತ್ತೀಚೆಗಂತೂ ಆ PriyaSavadi ಅಂತ ಒಂದು ಹುಡುಗಿದ್ದಾಳೆ, ಅವರೆಲ್ಲ ನೋಡಿ ಈ ತರದ ಕಂಟೆಂಟ್ ಮಾಡ್ಕೊಂಡು ಇವರೆಲ್ಲ ಇತ್ತೀಚೆಗೆ ಬೆಳಕಿಗೆ ಬಂದಂತ ನಟರು.
ಹಾ, ಕರೆಕ್ಟ್. ಹ್ಮ್ ಹ್ಮ್
ಇವ್ರ ಬಗ್ಗೆ ನನಗೆ ಯಾಕೆ ಖುಷಿ ಇದೆ ಅಂದ್ರೆ ನೋಡಿ, ಇವ್ರಿಗೆ ಇವ್ರಿಗೆ ವೇದಿಕೆ ಆಗಿದ್ದೆ Instagram and YouTube.
YouTube
So ಹಾಗಾಗಿ ಇಂಥವ್ರಿಗೆಲ್ಲ ನಾವು ಅವಕಾಶ ಹೋಗಿ ನಮ್ಮ ಅವಕಾಶ ಮಿಸ್ ಆಯಿತು ಅನ್ನೋದು ತಪ್ಪು.
hmm
ನನಗೆ ಸಿಗ್ತಿಲ್ಲ ಅನ್ನೋದ್ರ ಬಗ್ಗೆ ನೀವು ನೋವು ಹೇಳ್ಕೊಳ್ಬೋದು. ಒಬ್ಬ ಮನುಷ್ಯನಿಗೆ ನಟನೆಯನ್ನ ತನ್ನ ಶಕ್ತಿ ಎಲ್ಲಿ ತನಕ ಇರುತ್ತೆ, ತನ್ನ ಮುಖದ ಬೇಡಿಕೆ ಪ್ರೇಕ್ಷಕರಿಗೆ ಎಲ್ಲಿ ತನಕ ಇರುತ್ತೆ ಅಲ್ಲಿ ತನಕ ಇರುತ್ತೆ ಮೇಡಮ್.
face value.
ಅದಾದ್ಮೇಲೆ ಮುಗೀತು. ಈಗ ನಾಳೆ ನನಗೊಂದ್ಸತಿ ನನಗೊಂದು ನಂದು ಕಾಲ ಮುಗಿಯುತ್ತೆ. ಮುಗಿದಾಗ ನಾನು ನನ್ನ ಮತ್ತೆ ಅದೇ ಇದರಲ್ಲೇ ಕುತ್ಕೊಳ್ಬೇಕು, ಅದರಲ್ಲೇ ವಾಪಸ್ ರೀಬೌಂಡ್ ಬರ್ಬೇಕಂದ್ರೆ ಅದಕ್ಕೆ ನೀವು ಕೆಲಸ ಮಾಡ್ಬೇಕು. ಅದಕ್ಕೆ ಮತ್ತೆ ಬೇರೆ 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 ಪಾತ್ರಗಳು ಮಾಡುವಂಥದ್ದು, ನೀವು ಬೇರೆ ಬೇರೆ ತೊಡಗಿಸ್ಕೊಳ್ಳುವಂಥದ್ದು. ಮತ್ತೆ ನಮ್ಮಲ್ಲಿ ಹಳೆಯ ನಟರುಗಳು ಬೇರೆ ಬೇರೆ ಸ್ವಲ್ಪ ಸಮಸ್ಯೆಗಳಿದಾವೆ, ಅದನ್ನ ಸರಿಪಡಿಸ್ಕೊಳ್ಳೋದು ಹೇಗೆ ಅಂತ ನಮಗೆ ಅದು ಅವ್ರಿಗೆ ಗೊತ್ತು, ನಾವು ಅದನ್ನ ಹೇಳಕ್ ಹೋಗ್ಬಾರ್ದು, ಅದು ಹೇಳೋ ತಪ್ಪಾಗ್ಬಿಡುತ್ತೆ ನಾನು ಇವಾಗ.
ನಿಜ.
ಹಂಗಾಗಿ ಅವೆಲ್ಲವೂ ಸರಿದೂಗಿಸ್ಕೊಳ್ಳುವ, ಅದನ್ನ ದೂಗಿಸ್ಕೊಂಡು ಮುಂದೆ ಹೋಗುವ ಕಾಲ ಬರ್ಬೇಕನ್ನೋದು ನನ್ನ ಆಶಯ ಮೇಡಮ್. ಬಟ್ ಅವ್ರಿಗೆ ಅವಕಾಶಗಳು ಯಾಕೆ ಸಿಗ್ತಿಲ್ಲ ಅಂದ್ರೆ ಅವ್ರ ಅವಕಾಶ ಕ್ರಿಯೇಟ್ ಮಾಡ್ಕೋತಿಲ್ಲ ಮೇಡಮ್.
ಹ್ಮ್
ನಿಮ್ಮ ಹೊಟ್ಟೆ ಹಸಿವಾದ ನೀವೇ ಊಟ ಮಾಡ್ಬೇಕು.
ಹೌದು, ಅಡಿಗೆ ಮಾಡ್ಕೊಂಡು ಊಟ ಮಾಡ್ಬೇಕು.
ಹಾ ಎಲ್ಲ ಎಲ್ಲ ಟೈಮು ಕೈ ತಂದು ತುತ್ತು ತಿನ್ಸೋಕೆ ಎಲ್ಲ ಗಂಡ ಹೆಂಡತಿ ಜೊತೆಲಿ ಇರಲ್ಲ ಯಾವಾಗ್ಲೂ.
ಹ್ಮ್
ಹಾಗಾಗಿ ನಮ್ಮ ಬದುಕನ್ನ ನಾವು ಕಟ್ ನಾವು ಕಟ್ಕೋಕೆ ನಾವು ಹೋ ಹೋರಾಟ ಮಾಡ್ಬೇಕು. ಹೆಂಗೆ ಅಂದ್ರೆ ಅವಕಾಶ ಕೊಟ್ಟಿಲ್ಲ ಅಂತ ಮನೇಲಿ ಕುಂದಿರೋದಕ್ಕಿಂತ ಅವಕಾಶ ಸೃಷ್ಟಿಸ್ಕೊಳ್ಳುವಾಗ ನೀವೇನೋ ಮಾಡ್ಬೇಕು. ನಮಗೆ ಕುಂತಲೇ ಅವಕಾಶ ಕೊಡಬೇಕು, ನಮಗೆ ಒಂದು ಕಷ್ಟ ಆಗ್ತಿದೆ ಅಂತಂದ್ರೆ ಯಾರು ನಿಮ್ಗೆ ಅವಕಾಶ ಕೊಡಲ್ಲ. ನಮ್ಮ ಬದುಕಿನ ನಮ್ಮ ಜೀವನದ ದುಡಿಮೆ ದುಡ್ಡನ್ನ ನಾವೇ ದುಡ್ಕೋಬೇಕು. ಕೊನೆಗಾಲದಲ್ಲಿ ನಾವು ಹೋಗೋದು ಇಲ್ಲಿಂದ ಒಬ್ಬರೇ, ಯಾರು ನಮ್ಮ ಜೊತೆಗೆ ಬರಲ್ಲ. ಹಾಗಾಗಿ ನಮ್ಮ ಬದುಕು ನಾವೇ ಕಟ್ಕೋಬೇಕು ನಾವು. ಆದ್ರೆ
ಸರ್, ನಿಮ್ಮ ರೋಲ್ ಮಾಡೆಲ್ ಯಾರು ಸರ್?
ನಮ್ಮ ಕನ್ನಡದ ಅದ್ಭುತ ರೈಟರ್ಗಳಂತ ಯಾರಿದ್ದಾರೆ ಮೇಡಮ್, ಜ್ಞಾನಪೀಠ ಪ್ರಶಸ್ತಿ ಪಡೆದಂತಹ ಏನು ನಮ್ಮ ಎಲ್ಲ ಸಾಹಿತಿಗಳಿದ್ದಾರೆ, ನನಗೆ ಅವರೇ ರೋಲ್ ಮಾಡಲ್ ಮೇಡಮ್.
ಹ್ಮ್
ನನ್ನ ರಂಗ ರಂಗಭೂಮಿ ಮತ್ತು ಸಿನಿಮಾಗಳಲ್ಲಿ ಅದ್ಭುತವಾಗಿ ನಟಿಸುವ ನಟರುಗಳು ಯಾರಿದ್ದಾರೆ ಅವರೇ ನನಗೆ ರೋಲ್ ಮಾಡಲ್. ನಾ ಹಂಗೆ ಅದು ಕೇಳಿದ್ದೀನಿ, ನಾನು ಎಲ್ ಬೋರ್ಡ್ ಹಾಕೊಂಡಿದ್ದೀನಿ, ನಾನು ಲರ್ನರ್ ಸ್ಟೂಡೆಂಟ್ ನಾನು.
ಹೌದು.
ಹಾಗಾಗಿ ಸಾಹಿತಿಗಳಿಂದ, ನಟರುಗಳಿಂದ, ರಾಜಕೀಯ ಮುಖಂಡರುಗಳಿಂದ, ನಮ್ಮ ಜೊತೆಲಿರುವ ಬದುಕಿನ ಪಾಠಗಳೇ ಕೊಟ್ಟಂಥ ಗುರುಗಳಿಂದ, ಅವರೆಲ್ಲರಿಂದನೂ ನಾನು ಕಲ್ತಿದ್ದೀನಿ.
ಹ್ಮ್ ಹ್ಮ್
ಸೊ ನನಗೆಲ್ಲ ರೋಲ್, ನಾನು ಒಂದ್ ಒಬ್ಬರಿಂದ ನೀನು ಕಲ್ತ್ಬಿಟ್ಟು ನಂದು ಇದೇ ದಾರಿ ಅಂತ ನಾನು ಹೋಗ್ತಾ ಇಲ್ಲ.
ಹ್ಮ್
ಸಮಾಜದಲ್ಲಿ ಎಲ್ಲವನ್ನು ಸೇರಿಕೊಂಡು ಹೋಗುವುದೇ, ಎಲ್ಲರಲ್ಲಿ ಒಂದಾಗುವುದೇ ಸಮಾಜದ ಒಂದು ಮುಖ್ಯ ಧ್ಯೇಯ ಆಗ್ಬೇಕು ಮನುಷ್ಯಂದು. ಅದನ್ನು ಕಲ್ತಿದ್ದೀನಿ ಮೇಡಮ್. ಅದಕ್ಕೆ ನನಗೆ ಹಂಗೆ ನನಗೆ ನಟನೆಯಲ್ಲಿ ರೋಲ್ ಮಾಡಲ್ ಅಂತ ನೀವು ಕೇಳಿದ್ರೆ ನನಗೆ ಚಾರ್ಲಿ ಚಾಪ್ಲಿನ್ ನನಗೆ ರೋಲ್ ಮಾಡಲ್. ಯಾಕಂತಂದ್ರೆ ಅವ್ರ ಬದುಕಿನ ಬಡತನದಲ್ಲಿ ಅವರು ನಗಿಸೋರು, ಮತ್ತೆ ಅವರ ಎಲ್ಲ ಸಿನಿಮಾಗಳಾಗ್ಲಿ ಅವರ ಎಲ್ಲ ಮಾಡಿರುವ ವಿಡಿಯೋಸ್ಗಳೇನಿದಾವೆ ಅವೆಲ್ಲವೂ ಒಂದು ಹಾಸ್ಯ ಇರುತ್ತೆ, ಹಾಸ್ಯದ ಒಳಗಡೆ ಒಂದು ಸಂದೇಶ ಇರುತ್ತೆ, ಸಂದೇಶದ ಒಳಗಡೆ ನೋವು ಇರುತ್ತೆ.
ಹೌದು. ಸರ್, ಈಗ ಲೈಫಲ್ಲಿ ಒಂದಷ್ಟು ನಾವು ದೂರ ಬರಬೇಕು ಅಂತ ಅಂದ್ರೆ ಒಂದಷ್ಟು ಸ್ಯಾಕ್ರಿಫೈಸ್ ಮಾಡ್ಲೇಬೇಕಾಗುತ್ತೆ. ಹಾಗೆ ನಿಮ್ಮ ಬದುಕಲ್ಲಿ ಯಾವ್ಯಾವ ಟೈಮಲ್ಲಿ ಏನೇನೆಲ್ಲ ಸ್ಯಾಕ್ರಿಫೈಸ್ ಮಾಡ್ಬೇಕು?
ಒಂದು ನಾನು ಸಿನಿಮಾ ಮಾಡಬೇಕು ಅಂತ ಸೀರಿಯಲ್ ಫೀಲ್ಡಿಂದ ಬಿಟ್ಟು ಸಿನಿಮಾಗೆ ಬರಬೇಕು ಅಂತ ಡಿಸೈಡ್ ಮಾಡಿದಾಗ ಒಂದು ವರ್ಷ ನಾನು ಮನೇಲಿ ಕೂತ್ಕೊಂಡ್ಬಿಟ್ಟೆ. ಮನೇಲಿ ಕೂತಾಗ ನನಗೆ ಕೆಲಸ ಇಲ್ಲ, ಕೆಲಸ ಮಾಡಬೇಕು.
ಹ್ಮ್
ನನಗೆ ಸುಮ್ಮನೆ ಮನೇಲಿ ಕೂತ್ಕೊಂಡು ಖಾಲಿ ಮನೇಲಿ ಯಾರೋ ತಂದು ಹಾಕೋರು ದುಡ್ಡು ತಿನ್ಕೊಂಡು ನನಗಿರುವಂಥ ಮನುಷ್ಯ ನಾನಲ್ಲ. ನನ್ನ ರಟ್ಟೆಯಲ್ಲಿ ಬಲ ಇರೋ ತನಕ, ನನ್ನ ಕಾಲಲ್ಲಿ ನಡೆಯೋ ಶಕ್ತಿ ಇರೋ ತನಕ ನಾನು ಓಡಾಡಿ ದುಡಿಯಬೇಕಂತ ಆಸೆ ಹೊಂದ್ಕೊಂಡಿರೋ ನಾನು. ಕ್ಯಾಬ್ ಓಡಿಸೋದೆ ನಾನು. ಬೇರೆ ಬೇರೆ ಸಿನಿಮಾಗಳಿಗೆ ಗೊತ್ತಿಲ್ಲದೇನೆ ಟೊಪ್ಪಿಗೆ ಹಾಕೊಂಡು ನಾನು ಡ್ರೈವರಾಗಿ ಹೋಗಿದ್ದೇನೆ.
ಹ್ಮ್ ಹ್ಮ್
ಹಾಂ, ಕೆಲಸ ಮಾಡಿದ್ದೇನೆ ನಾನು. ಆಮೇಲೆ ಹೋಟ್ಲುಗಳಿಗೆ ಅವಾಗ ಇದು ಬಂದಿತ್ತು, ಗ್ಯಾಸ್ ಸಿಲಿಂಡರ್ ಹಾಕುವಂಥ ಒಂದು ಕೆಲಸ, ಸಿಲಿಂಡರ್ ಹಾಕಕ್ಕೆ ಹೋಗಿದ್ದೆ ನಾನು.
ಹ್ಮ್ ಹ್ಮ್ ಹೌದು
ಆಮೇಲೆ ಪೆನ್ ಮಾರಕ್ಕೆ ಹೋಗಿದ್ದೆ ಸ್ಕೂಲ್ಗಳಿಗೆ, ಮಾಡಿದ್ದೀನಿ ನಾನು. ನಾನು ಕುದುರ್ತೀನಿ, ಅದಕ್ಕೆ ಹೇಳಿದೆ ನೋಡಿ, ನಾನು ಆ ಹೆಮ್ಮೆ ಹೇಳ್ಕೊ, ದುಡ್ಡು ತಿಂತೀನಿ ನಾನು, ಕಳ್ತನ ಮಾಡ್ತಿಲ್ಲ, ಭಿಕ್ಷೆ ಬೇಡ್ತಿಲ್ಲ, ತಲೆ ಹೊಡಿತಾ ಇಲ್ಲ, ಯಾರಿಗೂ ನಾನು ಮೋಸ ಮಾಡ್ತಾ ಇಲ್ಲ, ಪ್ರಾಮಾಣಿಕವಾಗಿ ದುಡ್ಡು ತಿಂತಾ ಇದ್ದೇನೆ, ಹೆಮ್ಮೆ ಇದೆ ನನಗೆ.
ಹೌದು, ಸುಳ್ಳು ಹೇಳ್ತಿಲ್ಲ, ತಲೆ ಮೇಲೆ ಹೊಡಿತಿಲ್ಲ.
ಅದಕ್ಕೆ ನಾನು ಇವತ್ತು ಹೇಳ್ತೀನಿ, ನಾನು ನಡ ಅದಕ್ಕೆ ಹೇಳಿದೆ ನಾನು, ನನಗೆ ಕೆಲಸ ಇಲ್ಲ ಅಂದ್ರೆ ತಲೆ ಕೆಡಿಸ್ಕೊಳ್ಳಲ್ಲ ಸ್ವಾಮಿ, ಕೈಯಲ್ಲಿ ರಟ್ಟಿಯಲ್ಲಿ ಬಲ ಐತಿ, ನಾನು ಹೋಗಿ ನಾನು ಇವತ್ತು ಏನಿಲ್ಲ ಅಂದ್ರೂ ಮಾರ್ಕೆಟಲ್ಲಿ ಹಮಾಲಿ ಮಾಡಿ ಬದುಕ್ತೀನಿ, ನಾನು ಕೂಲಿ ಕೆಲಸ ಮಾಡಿ ಬದುಕ್ತೀನಿ.
ಸರಿ,
ಅಲ್ಲ, ಅದಕ್ಕೆ ಹೇಳಿದೆ ಪ್ರತಿಯೊಬ್ಬರಿಗೆ ಅದನ್ನ ಹಂಗೆ ಒಂದು ಯಾವಾಗಲೂ ಹಂಗೊಂದು ಸ್ಫೂರ್ತಿದಾಯಕ ಛಲವನ್ನ ನಿಮ್ಮ ಒಳಗಡೆ ನೀವು ತುಂಬಿಕೊಳ್ಳಿಲ್ಲ ಅಂತಂದ್ರೆ ನೀವು ಬದುಕಕ್ಕಾಗಲ್ಲ ಮೇಡಮ್. ಇವತ್ತು ನಾನು ಒಂದು ಕಾರ್ ತಗೊಂಡು ಆರಾಮಾಗಿ ಓಡಾಡ್ತಿದ್ದೀನಿ ಅಂತಂದ್ರೆ ಅದರಿಂದ ಒಂದು ದೊಡ್ಡ ಶ್ರಮ ಇದೆ. ನಾನು ನಂಬುವ ದೇವರುಗಳಿಗೆ ಏನ್ ಬೇಡ್ಕೊಳ್ಳೋದಂದ್ರೆ, ನಾನು ನನಗೆ ಒಂದೇ ಸತಿ ಶ್ರೀಮಂತಿಕೆ ಬೇಡವೇ ಬೇಡ, ದಿಢೀರಂತ ಎರಡು ಕೋಟಿ ರೂಪಾಯಿ ನಂಗೆ ಬೇಡವೇ ಬೇಡ, ನನಗೇನು ಕೊಡ್ತಿದ್ಯಲ್ಲ ಈಗ ನೀನು ಕಾರ್ ಭಾಳ ಒಳ್ಳೇದು ಮೇಡಮ್.
ಸ್ಟೆಪ್ ಬೈ ಸ್ಟೆಪ್ ಹಂತ ಹಂತವಾಗಿ ಕೊಡಿ. ಹೌದು
ನೀವು ಎರಡು ಕೋಟಿ ರೂಪಾಯಿ ಇಮಿಡಿಯೇಟ್ ನಿಮ್ಮ ಕಡೆ ಕೊಟ್ಟು ಇದನ್ನ ಖರ್ಚು ಮಾಡಿದ್ರೆ ಏನು ಮಾಡ್ತೀರಾ ನೀವು? ಬ್ಲಾಂಕ್ ಆಗ್ಬಿಡ್ತೀರಾ ನೀವು. ನೀವು ಎರಡು ಕೋಟಿ ಏನು ಮಾಡಿ ನಾನು ಹಂಗಾಗತ್ತೆ ನಿಜ.
ನಿಜ, ಕಟು ಸತ್ಯ ಇದು.
ಹಾಂ ಮೇಡಮ್, ಎರಡು ಕೋಟಿ ನಿಮ್ಗೆ ಒಂದೇ ಸತಿ ಕೊಟ್ಟಿದ್ದನ್ನು ಖರ್ಚು ಮಾಡಿ, ಇವತ್ತು ಒಂದೇ ದಿವಸ ಎರಡು ಕೋಟಿ ರೂಪಾಯಿ ಖರ್ಚು ಮಾಡಿ ಏನು ಮಾಡ್ತೀರಾ ನೀವು? ಹಾಗಾಗಿ ಹಂತ ಹಂತವಾಗಿ ಬರೋದು. ಆಮೇಲೆ ರಾಜ್ಯ ಮಾರ್ಗದಲ್ಲಿ ಹೋಗ್ಬೇಕು ಮೇಡಮ್, ವಾಮ ಮಾರ್ಗದಿಂದ ಹೋಗ್ಬಾರ್ದು, ಕಳ್ಳ ಮಾರ್ಗದಿಂದ ವಾಮ ನನಗದು ಇಷ್ಟ ಆಗಲ್ಲ.
ಹೌದು,
ನಾನು ಇವತ್ತು ರಾಜಮಾರ್ಗದಲ್ಲಿ ದುಡ್ದಿರೋದು, ನಾನು ಏನು ನನ್ನ ಒಂದು ರೂಪಾಯಿನ ದುಡಿದಿದ್ದೀನಿ ಅವೆಲ್ಲವೂ ನನ್ನ ಬೆವರಿನ ನನ್ನ ಶ್ರಮದ ಆ ಫಲ ಅದು ನಿಜವಾಗ್ಲೂ.
ಎಷ್ಟು ಖುಷಿ ಆಗುತ್ತಲ್ಲ ಸರ್ ಹೇಳ್ಕೊಂಡು.
ನಾನು ನನಗೆ ಪ್ರೌಡ್ ಫೀಲ್ ಇದೆ.
ನಿಜ ಸರ್.
ನಾನು ಅದಕ್ಕೆ ನನ್ನ ಜೊತೆಗಿರೋರು ಹೇಳ್ತೀನಿ ನಾನು, ನೀನು ಶ್ರಮ ಹಾಕದೆ ಈ ಜಗತ್ತಲ್ಲಿ ನಿನಗೆ ಯಾವುದೂ ದೊರೆಯಲ್ಲ, ಪ್ರಯತ್ನ ಇಲ್ಲದೆ ಶ್ರಮ ಏನು ಸಿಗಲ್ಲ.
ನಿಜ, ನೀವು ಕಷ್ಟಪಡೋದು ಏನು ಸಿಗಲ್ಲ.
ನಂಗೆ ತುಂಬ ಜನ ಹೇಳ್ತಿರ್ತಾರೆ,
ಹ್ಮ್
ಈ ದಪ್ಪ ಆಗ್ಬಿಟ್ಟಿದ್ದೀನಿ, ಸಣ್ಣ ಆಗಕ್ಕೆ ನಾನು ಏನು ಮಾಡ್ಬೇಕು ಗೊತ್ತಾಗ್ತಿಲ್ಲ ಅಂತ ಕೇಳ್ತಿರ್ತಾರೆ ನನಗೆ. ನಾ ಅವ್ರಿಗೆ ಒಂದೇ ಮಾತು ಹೇಳ್ತೇನೆ, ನಿನ್ನ ದೇಹಕ್ಕೆ ನೀನು ಟೈಮ್ ಕೊಟ್ಟಿಲ್ಲ ಅಂದರೆ ದೇಹ ನಿನಗೆ ಇಲ್ಲಿರೋ ಟೈಮ್ ಕೊಡಲ್ಲ, ನೀನು ಅದಕ್ಕೆ ಟೈಮ್ ಕೊಡಬೇಕು.
ಹ್ಮ್
ಮತ್ತು ಅದಕ್ಕೆ ಇದು ಒಂದು ನಮಗೆ ಲೈಕ್ ಈ ದೇಹ ನಮ್ದು ಇದೆ ಅಂದರೆ ಮೇಡಮ್, ಅದಕ್ಕೂ ಒಂದು ಸುಸ್ತಾಗುತ್ತೆ ದೇಹಕ್ಕೆ, ಅದಕ್ಕೂ ಕೂಡ ಏನೋ ಕೇಳಿಸುತ್ತೆ, ಎಕ್ಸಸೈಸ್ ಕೇಳಿಸುತ್ತೆ, ಕೂತ್ಕೋ, ಅದಕ್ಕೂ ಎಕ್ಸಸೈಸ್ ಒಂದು ಗಾಡಿ ಸರ್ವಿಸ್ ಹೆಂಗೆ ಮಾಡ್ದಂಗೆ ಮಾಡಿಸ್ಬೇಕು ಇದನ್ನ. ನೀವು ಹಂಗೆ ಮಾಡಿಲ್ಲ, ಬರೀ ಕೂತ್ಕೊಂಡೆ ತಿಂದು ಎಲ್ಲ ಆರಾಮಾಗಿ ಇದ್ಕೊಂಡು ಎಲ್ಲ ಫೋನಲ್ಲೇ ಮುಗಿಸ್ತೀನಿ ಅಂದ್ರೆ ಆಗಲ್ಲ. ಹಂಗಾಗಿ ನಾನು ಅದಕ್ಕೆ ಹೇಳ್ತೀನಿ, ನಿಮಗೆ ನೀವು ಟೈಮ್ ಕೊಟ್ಟಿಲ್ಲ, ನಿಮಗೆ ಭೂಮಿ ಮೇಲೆ ಅದಕ್ಕೆ ಟೈಮ್ ಕೊಡಲ್ಲ ಅಂತ.
ಸರ್, ಈಗ ಈ ಇಷ್ಟು ರಿಯಾಲಿಟಿ ಶೋ ಹೊರತುಪಡಿಸಿ ಬೇರೆ ರಿಯಾಲಿಟಿ ಶೋಗಳ ಕಡೆಯಿಂದ ಯಾವ ತರದ ಅಪ್ರೋಚ್ ಬಂತು ನಿಮ್ಗೆ?
ಬಂದಿತ್ತು. ಅದೇ ಹೇಳ್ದೆ ನಿಮಗೆ, ಲಾಸ್ಟ್ ನನಗೆ ಬಿಗ್ ಬಾಸ್ ಒಂದು ಶೋಗೆ ಕರೆದ್ರು. ಸೊ ಹಾಗಾಗಿ ನಾನು ಅದನ್ನ ಬೇರೆ ಬೇರೆ ಅಂದ್ರೆ ನಾನು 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 ಅವ್ರಿಗೆ ಪ್ರಾಮಾಣಿಕವಾಗಿ ಹೇಳಿದೆ, ಅದೇನು ನನ್ನ ಮನಸ್ಥಿತಿಗೆ ಹೊಂದತನಿಲ್ಲ ಸರ್, ಅಥವಾ ನಾನು ಅದಕ್ಕೆ ಸೂಟ್ ಹಾಕಿನೇ ಇಲ್ಲೋ, ಅಥವಾ ನಾನು ಬಿಗ್ ಬಾಸ್ ಕರೆಕ್ಟಾಗಿ ಫಿಟ್ ಆಯ್ತು ನಂಗೆ ಗೊತ್ತಿಲ್ಲ, ನನಗೆ ನನಗೆ ಸ್ವಲ್ಪ ಅದಕ್ಕೆ ಭಯ ಇದೆ ಅಂಥೇಳಿ ನಾನು ಸುಮ್ಮನೆ ಆಗ್ಬಿಟ್ಟಿದ್ದೆ ಅವ್ರಿಗೆ ಹೇಳಿ. ಅಷ್ಟು ಬಿಟ್ಟರೆ ಮತ್ತೆ ನನಗೆ ಬೇರೆ ಬೇರೆ ಸೀರಿಯಲ್ಗಳ ಆಫರ್ ಈಗಲೂ ಇದೆ ನನಗೆ. ಸಿನಿಮಾ ಮೇಡಮ್, ಒಂದು ಮಾಡಿದ್ರೆ ಒಂದು ಒಳ್ಳೆ ಸಿನಿಮಾ ಮಾಡ್ಬೇಕಂತಿದೆ. ಅದೇ ನಂದೊಂದು ಈಗ ಸಿನಿಮಾ ಬರ್ ಬರ್ತಾ ಇದೆ, ಅದೊಂದಿದೆ.
ಸಿನಿಮಾ ಬರ್ತಾ ಇದೆ ಅಂತ ಹೇಳಿದ್ರಿ, ಡೆಬ್ಯೂ ಆಗಿ ಆಕ್ಟ್ ಮಾಡಿದ್ದೀರಾ.
ಯಾರಿಗೂ ಹೇಳ್ಬ ಎಸ್ ಡೆಬ್ಯೂ ಆಗಿ ಯಾರಿಗೂ ಹೇಳ್ಬೇಡಿ ಅಂತ ಸಿನಿಮಾ ಹೇಳ್ಬಿಡಿ, ಸಿನಿಮಾ ಹೆಸರೇ ಯಾರಿಗೂ ಹೇಳ್ಬೇಡಿ ಅಂತ ಮೇಡಮ್.
ಯಾರಿಗೂ ಏನ್ ಹೇಳ್ಬಾರ್ದು ಸರ್?
ಹಾಗಾಗಿ ನೀವು ಎಲ್ರಿಗೂ ಅಲ್ಲ, ನೀವು ಯಾರು ಎಲ್ರಿಗೂ ಹೇಳಿ ಅಂತ ಹೇಳ್ಬಿಡಿ ಅಂತ.
ಆ ಹೇಳಿಲ್ಲ ಅಂದ್ರೆ ಪ್ರಮೋಷನ್ ಹೆಂಗಾಗುತ್ತೆ? ನಾನ್ ಹೇಳಿ ನೀವ್ ಯಾರಿಗೆ ಹೇಳ್ಬಿಡಿ.
ಯಾರಿಗೂ ಹೇಳ್ಬೇಡಿ ಅನ್ನೋ ಒಂದು ಸಿನಿಮಾ ಮುಖ್ಯವಾದ ಘಟ್ಟ ನನ್ನ ಲೈಫಲ್ಲಿ. ಯಾಕಂತಂದ್ರೆ ಮೇಡಮ್, ನಾನು ಕಾಮಿಡಿ ಕಿಲಾಡಿಗಳು ಮುಗಿದ ಮೇಲೆ ಫಸ್ಟ್ ದೊಡ್ಡ ಆಫರ್ ಬಂದಿದ್ದೆ ಅದು ನನಗೆ. ಈ ಕಡೆ ಹಾ ಇದಾದ್ಮೇಲೆ ನನಗೆ ಆಮೇಲೆ ಪೈಲ್ವಾನ್ ಬಂತು. ಅದಕ್ಕೆ ಫಸ್ಟ್ ಇದು ಬಂದ್ಬಿಡ್ತು ನನಗೆ.
ಫಸ್ಟ್ ಇದು ಶೂಟಿಂಗ್ ಮುಗಿಸ್ಬಿಟ್ಟಿದ್ರ ಸರಿ?
ಇಲ್ಲ, ಆಫರ್ ಬಂದ್ಬಿಟ್ಟಿತ್ತು ಮೇಡಮ್, ಶೂಟ್ ಮಾಡಿಲ್ಲ ನಾವು.
ಆಫರ್ ಬಂದಿತ್ತು.
ಅಷ್ಟೊತ್ತಿಗೆ ನಮಗೆ ಇದಾಯ್ತು, ಏನಾಯ್ತು, ಪೈಲ್ವಾನ್ ಬಂತು. ಪೈಲ್ವಾನ್ ಮುಗಿಸಿ ಆದ್ಮೇಲೆ ನನಗೆ ಇದು ಇಮಿಡಿಯೇಟ್ ಬಂದ್ಬಿಡ್ತು ಹೀರೋ ಆಗಿ. ನನ್ನ ಚಾಂಪಿಯನ್ಶಿಪ್ ನಡೀತಾ ಇತ್ತು ಕಾಮಿಡಿ ಕಿಲಾಡಿಗಳು ಪ್ರೀಮಿಯರ್ ಲೀಗ್. ಅವಾಗ ನಡೆಯುವಾಗ ಆಫರ್ ಮಾಡಿದ್ರು. ಆಫರ್ ಮಾಡಿದ ತಕ್ಷಣ ಸಿನಿಮಾ ಕತೆ ತುಂಬಾ ಚೆನ್ನಾಗಿತ್ತು ಮೇಡಮ್. ನನಗೆ ಎಷ್ಟು ಇಷ್ಟ ಆಗ್ಬಿಡ್ತು ಅಂದ್ರೆ ಆ ಕತೆ, ಏ ಇದನ್ನ ಮಾಡಿದ್ರೆ ಮಾಡಬೇಕು ಅಂತ ಹೇಳಿ ಅಷ್ಟು ಚೆನ್ನಾಗಿತ್ತು. ಆಮೇಲೆ ಸಿನಿಮಾ ಕೂಡ ಅಷ್ಟೇ, ನಾನು ಅದರಲ್ಲಿ one of the lead role, ಅಂದ್ರೆ ಇಬ್ಬರು ಹೀರೋ ಇದೆ, ನಾನೊಬ್ಬ ಹೀರೋ, ಇನ್ನೊಬ್ಬ ಹೀರೋ ಚೇತನ್ ಅಂತ ನಮ್ಮ ಚೈತ್ರ ಆಚಾರ್ಯ ಅವ್ರು ಮಾಡಿದ್ದಾರೆ, ಅಶ್ವಿನಿ ಅಂತ ಮಾಡಿದ್ದಾರೆ. ನಾಲ್ಕು ಜನ ಇರೋ ಮಧ್ಯೆ ಕತೆ ಅದು. ಬಟ್ ಬಹಳ ಚೆನ್ನಾಗಿ ಬಂದಿದೆ.